ಸೊ ಈಗ ಶೋ ಡೈರೆಕ್ಟರ್ ಆಗಿ 11 ಸೀಸನ್ನು ಪರ್ಟಿಕ್ಯುಲರ್ ಆಗಿ ಸುದೀಪ್ ಸರ್ ನಡೆಸ್ಕೊಟ್ಟಿರುವಂಥದ್ದು. ಸೊ ಆ ಸುದೀಪ್ ಸರ್ ಆ ಶೋ ನಡೆಸ್ತಾರೆ ಅಂದರೆ ಅದರ ಜನಪ್ರಿಯತೆ ರೀತಿನೇ ಬೇರೆ ಇತ್ತು ಅನ್ನೋಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಬಾರಿ ಯಾಕೆ ಕೊನೆ ಶೋ ಆಯಿತು? ಸೊ ಯಾವ ರೀತಿ ವಿಚಾರ ಅವ್ರಿಗೆ ಬೇಜಾರಾಗುವಂತ ಮಾಡ್ತು ಅಥವಾ ಈ ನಿರ್ಧಾರಕ್ಕೆ ಕಾರಣ ಹೇಗೆ ಏನಾಯಿತು ಅನ್ನುವಂಥದ್ದು ಸರ್?
ಹಂಗೇನು ಆಗಿಲ್ಲ ಸರ್. ಅಂದರೆ ಅದು ಅಂದರೆ ಇದೇ ಲಾಸ್ಟ್ ಸೀಸನ್ ಅನ್ನೋ ಥರ ಪ್ರಶ್ನೆ ಇತ್ತಲ್ಲ, ಅದು ಕೇಳ್ತಿದ್ದೀರಾ?
ಕೊನೆ ಲಾಸ್ಟ್. ಹೌದು ಸರ್, ಸುದೀಪ್ ಸರ್ ಕೊನೆ ಬಿಗ್ ಬಾಸ್ ಅನ್ನುವಂಥದ್ದು ಕಾರಣ ಏನು ಅನ್ನುವಂಥದ್ದು.
ಇಲ್ಲ ಸರ್, ಅದು ಕೊನೆ ಬಿಗ್ ಇಲ್ಲ, ಕೊನೆ ಸೀಸನ್ ಅಲ್ಲ. ಅಂದರೆ ಅವರು ಪಬ್ಲಿಕ್ ಫೋರಮಲ್ಲಿ ಅದನ್ನು ಅನೌನ್ಸ್ ಮಾಡಿದ್ದಾರೆ, ನೆಕ್ಸ್ಟ್ ಸೀಸನ್ ಬರುತ್ತೆ, ಇನ್ನು ಮಾತುಕತೆ ಇದೆ, ಇನ್ನು ಸ್ವಲ್ಪ ವೆಯ್ಟ್ ಮಾಡಿ ನೋಡಿ.
ಅಂದರೆ ಸುದೀಪ್ ಸರೇ ಇರ್ತಾರಾ ಅಥವಾ ಅವ್ರನ್ನ ಹೊರತುಪಡಿಸಿದ್ರೆ ಯಾರನ್ನ ಆಯ್ಕೆ ಕಲರ್ಸ್ ಮುಂದಿರುವಂಥದ್ದು ಅಂತ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಆಪ್ಷನ್ ಇಲ್ಲೇ ಇಲ್ಲ. ಇವಾಗ ನಿಮಗೆ ಇವಾಗ ಸುದೀಪ್ ಸರ್ ಇಲ್ಲದೆ ಬಿಗ್ ಬಾಸ್ ಇಮ್ಯಾಜಿನ್ ಮಾಡೋಕ್ಕಾಗತ್ತಾ? ಆಗಲ್ಲ. ಅಂದರೆ ಆಗಲ್ಲ ಅಲ್ಲ. ಅಂದರೆ ಇವಾಗ ಒಂದು ಶೋ ಏನಕ್ಕೆ ಮಾಡ್ತೀವಿ ಅಂದರೆ ಜನಕ್ಕೆ ಏನು ಬೇಕೋ ಅದನ್ನು ಮಾಡ್ತೀವಿ. ಅಂದರೆ ಇವಾಗ ಈ ಶೋ ಜನ ಇಷ್ಟಪಡ್ತಾರೆ, ಸೊ ಅದಕ್ಕಾಗಿ ಈ ಶೋ ಮಾಡ್ತೀವಿ. ಹಿಂಗೆ ಮಾಡಿದ್ರೆ ಜನ ಇಷ್ಟಪಡ್ತಾರೆ, ಅದಕ್ಕಾಗಿ ಹಂಗೆ ಮಾಡ್ತೀವಿ. ಸೊ ಹಂಗೆ ಬಂದರೆ Sudeep sir is the most important person for Bigg Boss ಅನ್ನೋ ಥರ ಇದ್ದಾಗ ಆಬ್ವಿಯಸ್ಲಿ ಅವರೇ ಇರ್ತಾರೆ. ಬಟ್ ಇನ್ನು ಮಾತುಕತೆ
ಮೊನ್ನೆ ಕೂಡ ಅನೌನ್ಸ್ ಮಾಡ್ಕೊಂಡ್ರಲ್ಲ ಸರ್, ಮೊನ್ನೆ ಕೂಡ ಈಗ ಫಿನಾಲೆ ಇರುವಾಗ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡ್ತೀರಾ ಅಂತ ಅವ್ರು ಹೇಳೋದು ನೋಡಿದ್ರೆ ಖಡಾಖಂಡಿತ ನಾನು ಮಾಡಲ್ಲ ಅನ್ನೋ ಥರನೇ ಹೇಳ್ತಿದ್ದಾರೆ.
ಸ್ಟೇಜ್ ಮೇಲೂ ಹಾಗೆ ಹೇಳಿದ್ರಲ್ಲ ಸರ್.
ಜನ ಅವ್ರನ್ನ ಬಿಟ್ಟು ಬಿಗ್ ಬಾಸ್ ನೋಡೋದೇ ಇಲ್ಲ ಅನ್ನೋ ನಾವೆಲ್ಲ 10 ಸೀಸನ್ಗಳ ನೋಡ್ಕೊಂಡು ಎಲ್ಲ ಕಾಯ್ಕೊಂಡು ಅವ್ರು ಇದ್ದಾರೆ ಅಂತಾನೆ ಮೇನ್ ಆಗಿ ನೋಡ್ತಾರೆ. ಹೇಗೆ ಕನ್ವಿನ್ಸ್ ಮಾಡ್ತೀರಾ ಅನ್ನೋದು
ಕನ್ವಿನ್ಸ್ ಮಾಡ್ತೀವಿ.
ಬರ್ತಾರೆ.
ಸ್ಟೇಜ್ ಮೇಲೆ ಅವರು thank you ಹೇಳಿ ನೆಕ್ಸ್ಟ್ ಬಿಗ್ ಬಾಸ್ ಆಲ್ the best ಹೇಳಿದ್ದಾರೆ.
ನಾನು ಮಾಡಲ್ಲ ಅಂತ ಹೇಳಿದ್ರೆ ಅದು ಅಂದ್ರೆ ಸೀಸನ್ ಮಧ್ಯದಲ್ಲೇ ಅವರು ಟ್ವೀಟ್ ಮಾಡ್ತಾರೆ, ಟ್ವೀಟ್ ಮೂಲಕ ನನ್ನ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಏನ್ ಕಾರಣ ಆಯ್ತು ಅಂತ, ಯಾಕಂದ್ರೆ ಸಡನ್ ಆಗಿ ಹೇಳೋದಕ್ಕೆ ಯಾಕೆ ಕಾರಣ ಅಂತ ಏನಾದ್ರು ಇನ್ಸಿಡೆಂಟ್ ನಡತ್ತಾ?
ಇಲ್ಲ, ಈ ಸೀಸನ್ ಸ್ಟಾರ್ಟ್ ಅಲ್ಲ, ಹಂಗೇನು ಅಂದ್ರೆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನೂ ಇಲ್ಲ. ಅಂದರೆ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೇ ಅವ್ರು ಸ್ವಲ್ಪ ಅಂದರೆ 10 ಸೀಸನ್ ಸಾಕು, ಇನ್ನು ಮುಂದೆ ಬೇಡ ಅನ್ನೋ ಥರ ಶುರು ಇದ್ರು. ನಾವು ಸ್ವಲ್ಪ ಇಲ್ಲ ಸರ್, ನೀವು ಬೇಕೇ ಬೇಕು ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಬಂದ್ವಿ. ಈ ಸೀಸನ್ ಸ್ಟಾರ್ಟ್ ಮಾಡೋಕೆ ಮುಂಚೆನೇ he was not okay with that. 10 season ಮಾಡಿದ್ದೀನಿ, ಸ್ವಲ್ಪ ಒಂಥರ ಮೊನಾಟನಸ್ ಆಗ್ತಿದೆ, let us break this ಅನ್ನೋ ಥರನೇ ಅವ್ರು ಹೇಳೋದು. ನಾವು ಕನ್ವಿನ್ಸ್ ಮಾಡಿ ಕರ್ಕೊಂಬಂದ್ವಿ. He was not convinced. Maybe ನಾವು ಮತ್ತೆ ಇನ್ನೊಂದ್ಸಲ ಮಾತಾಡ್ತೀವಿ, will do something will happen, something positive.
So ಈಗ ಶೋ ಡೈರೆಕ್ಟರ್ ಆಗಿ 11 ಸೀಸನ್ನು ಪರ್ಟಿಕ್ಯುಲರ್ ಆಗಿ ಸುದೀಪ್ ಸರ್ ನಡೆಸ್ಕೊಟ್ಟಿರುವಂಥದ್ದು. ಸೊ ಆ ಸುದೀಪ್ ಸರ್ ಆ ಶೋ ನಡೆಸ್ತಾರೆ ಅಂದರೆ ಅದರ ಜನಪ್ರಿಯತೆ ರೀತಿನೇ ಬೇರೆ ಇತ್ತು ಅನ್ನೋಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಬಾರಿ ಯಾಕೆ ಕೊನೆ ಶೋ ಆಯಿತು? ಸೊ ಯಾವ ರೀತಿ ವಿಚಾರ ಅವ್ರಿಗೆ ಬೇಜಾರಾಗುವಂತ ಮಾಡ್ತು ಅಥವಾ ಈ ನಿರ್ಧಾರಕ್ಕೆ ಕಾರಣ ಹೇಗೆ ಏನಾಯಿತು ಅನ್ನುವಂಥದ್ದು ಸರ್?
ಹಂಗೇನು ಆಗಿಲ್ಲ ಸರ್. ಅಂದರೆ ಅದು ಅಂದರೆ ಇದೇ ಲಾಸ್ಟ್ ಸೀಸನ್ ಅನ್ನೋ ಥರ ಪ್ರಶ್ನೆ ಇತ್ತಲ್ಲ, ಅದು ಕೇಳ್ತಿದ್ದೀರಾ?
ಕೊನೆ ಲಾಸ್ಟ್. ಹೌದು ಸರ್, ಸುದೀಪ್ ಸರ್ ಕೊನೆ ಬಿಗ್ ಬಾಸ್ ಅನ್ನುವಂಥದ್ದು ಕಾರಣ ಏನು ಅನ್ನುವಂಥದ್ದು.
ಇಲ್ಲ ಸರ್, ಅದು ಕೊನೆ ಬಿಗ್ ಇಲ್ಲ, ಕೊನೆ ಸೀಸನ್ ಅಲ್ಲ. ಅಂದರೆ ಅವರು ಪಬ್ಲಿಕ್ ಫೋರಮಲ್ಲಿ ಅದನ್ನು ಅನೌನ್ಸ್ ಮಾಡಿದ್ದಾರೆ, ನೆಕ್ಸ್ಟ್ ಸೀಸನ್ ಬರುತ್ತೆ, ಇನ್ನು ಮಾತುಕತೆ ಇದೆ, ಇನ್ನು ಸ್ವಲ್ಪ ವೆಯ್ಟ್ ಮಾಡಿ ನೋಡಿ.
ಅಂದರೆ ಸುದೀಪ್ ಸರೇ ಇರ್ತಾರಾ ಅಥವಾ ಅವ್ರನ್ನ ಹೊರತುಪಡಿಸಿದ್ರೆ ಯಾರನ್ನ ಆಯ್ಕೆ ಕಲರ್ಸ್ ಮುಂದಿರುವಂಥದ್ದು ಅಂತ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಆಪ್ಷನ್ ಇಲ್ಲೇ ಇಲ್ಲ. ಇವಾಗ ನಿಮಗೆ ಇವಾಗ ಸುದೀಪ್ ಸರ್ ಇಲ್ಲದೆ ಬಿಗ್ ಬಾಸ್ ಇಮ್ಯಾಜಿನ್ ಮಾಡೋಕ್ಕಾಗತ್ತಾ? ಆಗಲ್ಲ. ಅಂದರೆ ಆಗಲ್ಲ ಅಲ್ಲ. ಅಂದರೆ ಇವಾಗ ಒಂದು ಶೋ ಏನಕ್ಕೆ ಮಾಡ್ತೀವಿ ಅಂದರೆ ಜನಕ್ಕೆ ಏನು ಬೇಕೋ ಅದನ್ನು ಮಾಡ್ತೀವಿ. ಅಂದರೆ ಇವಾಗ ಈ ಶೋ ಜನ ಇಷ್ಟಪಡ್ತಾರೆ, ಸೊ ಅದಕ್ಕಾಗಿ ಈ ಶೋ ಮಾಡ್ತೀವಿ. ಹಿಂಗೆ ಮಾಡಿದ್ರೆ ಜನ ಇಷ್ಟಪಡ್ತಾರೆ, ಅದಕ್ಕಾಗಿ ಹಂಗೆ ಮಾಡ್ತೀವಿ. ಸೊ ಹಂಗೆ ಬಂದರೆ Sudeep sir is The most important person for Bigg Boss ಅನ್ನೋ ಥರ ಇದ್ದಾಗ ಆಬ್ವಿಯಸ್ಲಿ ಅವರೇ ಇರ್ತಾರೆ. ಬಟ್ ಇನ್ನು ಮತ್ತೆ
ಮೊನ್ನೆ ಕೂಡ ಅನೌನ್ಸ್ ಮಾಡ್ಕೊಂಡ್ರಲ್ಲ ಸರ್, ಮೊನ್ನೆ ಕೂಡ ಫಿನಾಲೆ ಇರುವಾಗ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡ್ತೀರಾ ಅಂತ ಅವ್ರು ಹೇಳೋದು ನೋಡಿದ್ರೆ ಖಡಾಖಂಡಿತ ನಾನು ಮಾಡಲ್ಲ ಅನ್ನೋ ಥರನೇ ಹೇಳ್ತಿದ್ದಾರೆ.
ಸ್ಟೇಜ್ ಮೇಲೂ ಹಾಗೆ ಹೇಳಿದ್ರಲ್ಲ ಸರ್.
ಜನ ಅವ್ರನ್ನ ಬಿಟ್ಟು ನೋಡೋದೇ ಇಲ್ಲ ಅನ್ನೋ ನಾವೆಲ್ಲ 10 ಸೀಸನ್ಗಳ ನೋಡ್ಕೊಂಡು ಎಲ್ಲ ಕಾಯ್ಕೊಂಡು ಅವ್ರು ಇದ್ದಾರೆ ಅಂತಾನೆ ಮೇನಾಗಿ ನೋಡ್ತಾರೆ. ಹೇಗೆ ಕನ್ವಿನ್ಸ್ ಮಾಡ್ತೀರಾ ಮುಂದಿನ ಸೀಸನ್ ಅವ್ರು
ಕನ್ವಿನ್ಸ್ ಮಾಡ್ತೀವಿ.
ಬರ್ತಾರೆ?
ಸ್ಟೇಜ್ ಮೇಲೂ ಅವರು thank you ಹೇಳಿ ನೆಕ್ಸ್ಟ್ ಬಿಗ್ ಬಾಸ್
ಇಲ್ಲ, ಈ ಸೀಸನ್ ಸ್ಟಾರ್ಟ್
ಸಡನ್ ಆಗಿ ಹೇಳೋದಕ್ಕೆ ಯಾಕೆ ಕಾರಣ ಅಂತ ಏನಾದ್ರು ಇನ್ಸಿಡೆಂಟ್ ನಡತ್ತಾ?
ಅಲ್ಲ, ಹಂಗೇನು ಅಂದ್ರೆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನೂ ಇಲ್ಲ. ಅಂದರೆ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೇ ಅವ್ರು ಸ್ವಲ್ಪ ಅಂದರೆ 10 ಸೀಸನ್ ಸಾಕು, ಇನ್ನು ಮುಂದೆ ಬೇಡ ಅನ್ನೋ ಥರ ಇದ್ರು. ನಾವು ಸ್ವಲ್ಪ ಇಲ್ಲ ಸರ್, ನೀವು ಬೇಕೇ ಬೇಕು ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಬಂದ್ವಿ. ಈ ಸೀಸನ್ ಸ್ಟಾರ್ಟ್ ಮಾಡೋಕೆ ಮುಂಚೆನೇ he was not okay with that. 10 season ಮಾಡಿದ್ದೀನಿ, ಸ್ವಲ್ಪ ಒಂಥರ ಮೊನಾಟನಸ್ ಆಗ್ತಿದೆ, let us break this ಅನ್ನೋ ಥರನೇ ಅವ್ರು ಹೇಳೋದು. ನಾವು ಕನ್ವಿನ್ಸ್ ಮಾಡಿ ಕರ್ಕೊಂಬಂದ್ವಿ. He was not convinced. Maybe ನಾವು ಮತ್ತೆ ಇನ್ನೊಂದ್ಸಲ ಮಾತಾಡ್ತೀವಿ, will do something will happen, something positive.